Hi hello friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ಟೈಮ್ ಇವಾಗ ಬೆಳಿಗ್ಗೆ ಹನ್ನೊಂದು ಗಂಟೆ ಆಗ್ಯದ ನೋಡ್ರಿ. ಇವಾಗ ರೋಹಿತನ ಸ್ಕೂಲಿಗೆ ಹೋಗಿ ಬಂದ್ವಿ. ಹೋ ಅಲ್ಲಿ ಹೋದಾಗ ಅವ್ನ ಬುಕ್ಕ ಕೊಡೋದಿತ್ತು ಫ್ರೆಂಡ್ಸ. ಸ್ಕೂಲಲ್ಲಿ ಬುಕ್ಕ ಕೊಡ್ತೀನಿ ಅಂದಿದ್ರು, ಹಾಗಾಗಿ ಬುಕ್ಕ ತೊಗೊಳಕ್ಕೆ ಹೇಳಿ ಹೋಗಿದ್ವಿ. ಅಲ್ಲಿ ಸ್ಕೂಲ್ನಾಗ ಕೊಟ್ರೆ ಬರ್ತಿತ್ತು ಕುರ್ನ ಬುಕ್ಕ, ಸ್ವಲ್ಪ ಹೆಸರು ಅದು ಹಾಕಿದ್ರೆ ಆಯ್ತು ಅಂತ ಹೇಳಿ ಹೊಳ್ ಮನೆ ತೊಗೊಂಬಂದು ನೋಡ್ರಿ. ನೋಡ್ತಿರ್ಬೋದು ಟೈಮ್ ಇವಾಗ ಹನ್ನೆರಡು ಗಂಟೆ ಆಗ್ಯದ ಕಾಣ್ತದ ಫ್ರೆಂಡ್ಸ. ಅದೇ ರೀತಿ ನಾನು ಎಲ್ಲ ಸಿಂಕ ಒಳಗಿನ ಬಾಂಡೆ ಎಲ್ಲ ತಿಕ್ಕಿದ್ದಾಗ್ಯದ. ಸಾಲಿನಿಂದ ಬಂದ ಕೂಡಲೇ ಬಾಂಡೆ ಅದೆಲ್ಲ ತಿಕ್ಕಿದೆ. ಹಂಗೆ ಸ್ವಲ್ಪ ಚಹಾ ಕೂಡ ಕಾಸ್ಕೊಂಡು ಕುಡ್ದೆ, ಯಾಕಂದ್ರೆ ಗಾಳಿಗೆ ಗಾಳ್ಯಾಗ ಬಂದಿರ್ತೇವಲ್ಲ, ಹಂಗಾಗಿ ಸ್ವಲ್ಪ ತಲೆ ನುಸ್ದಂಗೆ ಆಗ್ಲಕತ್ತಿತ್ತು. ಚಹಾ ಮಾಡ್ಕೊಂಡು ಕುಡ್ದೆ. ಬರೋ ಮುಂದಾಗ ಮೆಕ್ಕೆತನಿ ಕುದಿಸಿದ ಮೆಕ್ಕೆತನಿ ತೊಗೊಂಬಂದೆ ನೋಡ್ರಿ. ಇವು ಭಾಳ ಸ್ವೀಟ್ ಇರ್ತಾವೆ ನೋಡ್ರಿ ಇವು ಕುರ್ನ. ಇವು ಸ್ವೀಟ್ ಕಾರ್ನ್ ಅಂತಾರಲ್ಲ ಆ ರೀತಿ ನೋಡ್ರಿ ಇವು. ಭಾಳ ತಿನ್ನಕಂತ್ರ ಭಾಳ ರುಚಿ ಇರ್ತಾವೆ. ಹಾಗಾಗಿ ರೋಹಿತ ಸಾಲಿಂದ ಬಂದ್ಗಳೇ ತಿನ್ ತಿಂತಾನ ಅಂಥೇಳಿ ಮುಚ್ಚಿಟ್ಟೀನಿ. ಅದೇ ರೀತಿ ಅವ ಏನೇನು ತಿಂತಾನ ಅಂಥೇಳಿ ಡಾರ್ಕ್ ಫ್ಯಾಂಟಸಿ ತಿಂತಾನ, ಮತ್ತು ಅದೇ ರೀತಿ ಇವು ಈ ರೀತಿ ಚಾಕ್ಲೇಟ ಮತ್ತು ಕಿಂಡರ್ ಜಾಯ್ ಇವ್ಕುರ್ನ ಇಂಥವು ಇರ್ತಾನೆ ನೋಡ್ರಿ ಅವ ಚಾಕ್ಲೇಟ. ಅವ ಏನು ತಿಂತಾನ ಅವಕುರ್ನೆಲ್ಲ ತೊಗೊಂಬಂದು ಇಟ್ಟೀನಿ. ಬಂದ್ಗುಳೆ ಸಾಲಿಂದ ಬಂದ್ಗುಳೆ ತಿಂತಾನ ಅಂಥೇಳಿ ಇಲ್ಲೇ ಮುಂದೆ ಇಟ್ಟಿ ನೋಡ್ರಿ. ಅದೇ ರೀತಿ ಫ್ರೆಂಡ್ಸ್, ಇವತ್ತು ಪಲ್ಯ ಏನಂತಂದ್ರೆ ಬೆಂಡೆಕಾಯಿ ಮಾಡಿ ನೋಡ್ರಿ. ರೋಹಿತ್ನು ಕೂಡ ಸಾಲಿಗೆ ಅವಂಗೂ ಚಪಾತಿ ಬೆಂಡೆಕಾಯಿ ಪಲ್ಯನ ಮಾಡಿ ಕಟ್ಟೀನಿ. ಹಂಗೆ ಇವತ್ತು ಚೋಡ ಮಾಡಿ ನೋಡ್ರಿ. ಚೋಡ ಎಲ್ಲ ಮನ್ಯಾಗ ಖಾಲಿ ಆಗಿದ್ದು ಮಾ ಹಂಗಾಗಿ ಮಾಡಿಟ್ಟೀನಿ. ಮಾಡಿ ಈ ರೀತಿ ಕ್ಯಾರಿ ಬ್ಯಾಗ್ ಒಳಗೆ ಹಾಕಿಟ್ವಿ ಅಂತಂದ್ರೆ ಕುರುಮ್ ಕುರುಮ್ ಅಂತ ನೋಡ್ರಿ. ನಾವು ಹಿಂಗೆ ಮಾಡಿ ಕಡೆಗೆ ಇಟ್ವಿ ಅಂತಂದ್ರೆ ಮೆತ್ತಗೆ ಲೊಲ್ಲಿ ಥರ ಆಗ್ಬಿಡ್ತಾವೆ. ಅದ್ರಾಗ ಇವತ್ತು ಇವಾಗಂತ್ರ ಮಳೆಗಾಲ ಎಲ್ಲ ಫ್ರೆಂಡ್ಸ, ಹಂಗಾಗಿ ಏನೇ ಹೊರಗಿಟ್ಟರು ಕೂಡ ಲೊಲ್ಲಿ ಥರ ಆಕ್ಕವು. ಹಂಗಾಗಿ ಮಾಡಿದ ಕೂಡಲೇ ಈ ರೀತಿ ಕ್ಯಾರಿ ಬ್ಯಾಗ್ದಾಗ ಕಟ್ಟಿ ಈ ರೀತಿ ಎಲ್ಲ ತಿನ್ಸ್ ತಿನ್ನೋ ಸಾಮಾನುಗಳನ್ನು ಈ ರೀತಿ ಒಂದು ಬಕೆಟ್ ಒಳಗೆ ಹಾಕಿ ಈ ರೀತಿ ಬಕೆಟ್ನ ಮುಚ್ಚಳವನ್ನು ಈ ರೀತಿ ಮುಚ್ಚಿಟ್ಬಿಡ್ತೀನಿ ನೋಡ್ರಿ. ಅಂದ್ರೆ ತಿನ್ನೋ ಸಾಮಾನೆಲ್ಲ ಇದ್ರೊಳಗೆ ಇಟ್ಟೀನಿ, ತಿನಿಸ ಎಲ್ಲ ಈ ಬಕೆಟ್ ಒಳಗೆ ಅದ ನೋಡ್ರಿ. ಹಾಗೆ ನೀರಿನ ಕ್ಯಾನ್ ಕೂಡ ಇದೊಂದು ಖಾಲಿ ಆಗ್ಯದ, ಹೊಯ್ದು ಹೊರಗೆ ಇಡ್ತೀನಿ. ಆಮೇಲೆ ಹಸ್ಬೆಂಡ್ ಬಂದು ತಂತಾರ ತರ್ತಾರ. ಹಾಗೆ ಇಲ್ಲಿ ನೋಡ್ತಿರ್ಬೋದು ಬಟ್ಟೆ ಕೂಡ ಒಣ ಹಾಕೀನಿ. ಹೋಗೋ ಮುಂದಾಗ ಬಟ್ಟೆ ತೊಳೆದು ಹಾಕಿ ಹೋಗಿದ್ದೆ. ಅವು ಒಂದೊಂದು ಒಣಗ್ಯಾವು, ಒಂದೊಂದು ಒಣಗಿಲ್ಲ. ಒಣಗಲಾರ್ದು ಹೊಳ್ಳಿ ವಾಪಸ್ಸ ಉಲ್ಟಾ ಹಾಕಕತ್ತೀನಿ ನೋಡ್ರಿ. ಇವಾಗ ಬಿಸಿಲು ಒಂದು ಟೈಮ್ದಾಗ ಬಿಸಿಲು ಇರ್ತದೆ, ಒಂದು ಟೈಮ್ದಾಗ ಬಿಸಿಲು ಇರಂಗಿಲ್ಲ. ಅರಿವಿ ಒಂದು ಜಲ್ದಿ ಒಣಗಂಗಿಲ್ಲಲ್ರಿ, ಹಾಗಾಗಿ ಒಣಗಲಾರ್ದು ಸ್ವಲ್ಪ ಉಲ್ಟಾ ಮಾಡಿ ಮಾಡಿ ಹಾಕಕತ್ತೀನಿ. ಅದೇ ರೀತಿ ಇವಾಗಂತ್ರ ಜಾಸ್ತಿ ಧೂಳು ಬರ್ತದೆ ನೋಡ್ರಿ. ಬ ಊರ್ಲಿಂದ ಬರೋದ್ರಾಗ ಮನೆ ಮುಂದಂತ್ರ ಧೂಳು ಅಷ್ಟೊಂದು ಧೂಳು ಆಗ್ಯದ. ಹಾಗಾಗಿ ಸ್ವಲ್ಪ ಹೊರಗಿನ ಕಸ ಕೂಡ ಗುಡ್ಸಾಕತ್ತೀನಿ ನೋಡ್ರಿ. ಅದೇ ರೀತಿ ನಂದು ಊಟ ಕೂಡ ಆದ್ಮ್ಯಾಗ ಇವಾಗ ಕಸ ಗುಡಿಸ್ಲಾಕತ್ತೀನಿ ನೋಡ್ರಿ. ಇದು ಆಷಾಢ ಮಾಸ ಅಂತಾರಲ್ಲ ಫ್ರೆಂಡ್ಸ, ಹಂಗಾಗಿ ಜಾಸ್ತಿ ಗಾಳಿ ಬೀಸ್ತಿರ್ತದ. ಮಳೆ ಆದ್ರೆ ಗಾಳಿ ಅದೆಲ್ಲ ಅಲ್ಲಿದಲ್ಲೇ ಧೂಳದೆಲ್ಲ ಅಲ್ಲಿದಲ್ಲೇ ಕುಂತು ಬಿಡ್ತದ. ಆದ್ರೆ ಈಗಂತ್ರ ಮಳೆನೇ ಕಡಿಮೆ ಆಗ್ಯದ. ಹಂಗಾಗಿ ಗಾಳಿಗೆ ಧೂಳೆಲ್ಲ ಮನೆ ತುಂಬ ಧೂಳೆಲ್ಲ ಹೊರಗಂತ್ರ ಧೂಳಾಗ್ಯದ ಅಂತ ಹೇಳಿ ಕಸ ಗುಡ್ಸಾಕತ್ತೀನಿ ನೋಡ್ರಿ ಹೊರಗಿಂದು.
ಫ್ರೆಂಡ್ಸ, ನಾವು ರೋಹಿತ್ನ ಸ್ಕೂಲಿಗೆ ಬುಕ್ಸ್ ತರಕಂತ ಹೋಗಿದ್ವಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ. ಯಾಕಂದ್ರೆ ಈ ಸ್ಕೂಲ್ ಚಾಲು ಆಗಿ ಈಗ ಸನೇಕ ದೀಡ್ ತಿಂಗಳು ಆಗ್ಲಕ್ಕೆ ಬತ್ತು. ರೋಹಿತ್ಗೆ ಈಗೀಗ ಹೊಸದಾಗಿ ಮತ್ತು ಬೇರೆ ಸ್ಕೂಲಿಗೆ ಹಾಕೇವಿ. ಯಾಕಂತಂದ್ರೆ ಮೊದಲು ಅವ ಕಲಿಯೋದು ಕನ್ನಡ ಮೀಡಿಯಮ್ ಸ್ಕೂಲ್, ನಾವು ಇರೋದು ಹಳ್ಳಿ ಒಳಗೆ ಫ್ರೆಂಡ್ಸ. ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಯಾವೂ ಇಲ್ಲ. ಹಂಗಾಗಿ ಅವ್ನಿಗೆ ಬಾಗೇವಾಡಿಗೆ ಹಚ್ಚಿದ್ವಿ ನೋಡ್ರಿ ನಾವು ಹೋಗಿ ಇವಾಗ. ಅಂದ್ರೆ ಅವಂದು ಸ್ಕೂಲ್ ಚಾಲುವಾಗಿ ದೀಡ್ ತಿಂಗಳು ಆಗ್ಲಾಕ್ ಬತ್ತು. ಮತ್ತು ಮನ್ಯಾಗೆಲ್ಲ ಬೇರೆ ಸ್ಕೂಲಿಗೆ ಹಾಕಮತ್ತ ಅನ್ನಕತ್ರು. ಅದಕ್ಕೋಸ್ಕರವಾಗಿ ಇವಾಗ ಒಂದು ತಿಂಗಳಾದ್ಮ್ಯಾಗ ಮತ್ತೆ ಇವಾಗ ಹೆಸರು ಕಿತ್ತಿ ಅಲ್ಲಿ ಬಾಗೇವಾಡಿಗೆ ಹೋಗಿ ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಅದ ಫ್ರೆಂಡ್ಸ, ಅಲ್ಲಿ ಹಚ್ಚಿ ಬಂದ್ವಿ. ಇಲ್ಲಿ ನಮ್ಮ ಊರಾಗ ಐದು ಹುಡುಗರು ಹೋಗ್ತಾವೆ ಫ್ರೆಂಡ್ಸ, ವ್ಯಾನ್ ಬಿಟ್ಟಾರ. ಅವ್ರ ಜೊತೆನೇ ಹಿಂಗೆ ರೋಹಿತ್ಗೂ ಹಾಂ ಕಳ್ಸ್ಯಾವ ನೋಡ್ರಿ. ಅಂದ್ರೆ ಹುಡುಗರು ಜಾಸ್ತಿ ಆದ್ರೆ ವ್ಯಾನ್ ಬಿಡ್ತೇವಂದ್ರು. ಹೋದ ವರ್ಷಲಿಂತನೇ ಬಿಡಾಕತ್ತಾರ, ನಮಗೆ ಹಚ್ಚೋದಾಗಿದ್ದಿಲ್ಲ. ವ್ಯಾನ್ ಬಿಟ್ಟಿದ್ರು ಹೋದ ವರ್ಷಲಿಂತನೇ, ಈ ವರ್ಷಲಿಂತ ಅವನಿಗೆ ಹಾಕ್ಯಾವ ನೋಡ್ರಿ ಸ್ಕೂಲಿಗೆ. ಒಂದು ಸ್ವಲ್ಪ ದಿನ ಇಷ್ಟು ದಿನ ಅವ ಕಲ್ತಿದ್ದು ಇಲ್ಲಿ ಇಂಗ್ಲೀಷ್ ಹೇಳ್ತಾರಂದ್ರೆ ಫ್ರೆಂಡ್ಸ ಅಷ್ಟೊಂದು ನೀಟಾಗಿ ಪರ್ಫೆಕ್ಟಾಗಿ ಹೇಳೋದಿಲ್ಲ. ಇಲ್ಲಿ ಅಭ್ಯಾಸನೂ ಕೂಡ ಅಷ್ಟು ಚಂದ ಹೇಳಂಗಿಲ್ಲ ಅಂತ ಹೇಳಿ ಅಲ್ಲಿ ಒಯ್ದು ಬಾಗೇವಾಡ್ಯಾಗ ಹಾಕ್ಯಾವ ನೋಡ್ರಿ ಅವನಿಗೆ. ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ದಿನ ತೊಗೋತದ, ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮಕ್ಕಳು ಕೂಡ ನಮ್ಮ ಥರ ಆಗಬಾರ್ದು, ಕಲಿಕೆ ಒಳಗೆ ಹಿಂದುಳಿಬಾರ್ದು ಅಂತ ಹೇಳುವ. ಅದರಲ್ಲೂ ಈಗಿನ ಕಾಲಮಾನದೊಳಗೆ ಈಗ ಎಲ್ಲ ಮಕ್ಕಳು ಭಾಳ ಚುರುಕಿನಿಂದ ಇರ್ತಾರೆ. ಎಲ್ಲರಿಗೆ ಶಿಕ್ಷಣ ಅಂದ್ರೆ ಅಷ್ಟು ಪ್ರಾಮ್ ಶಿಕ್ಷಣಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ಅದಕ್ಕೋಸ್ಕರವಾಗಿ ನಾವು ಇಂಥದ್ರಾಗ ನಮ್ಮ ಮಕ್ಕಳು ಹಿಂದುಳಿಬಾರ್ದು, ಅವರು ಕೂಡ ಎಲ್ಲದರಲ್ಲಿ ಮುಂದಿರಬೇಕು ಅನ್ನೋದಕ್ಕೋಸ್ಕರವಾಗಿ ಅವನಿಗೆ ಬಾಗೇವಾಡಿ ಸ್ಕೂಲಿಗೆ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹಾಕ್ಯಾವ ನೋಡ್ರಿ. ದೊಡ್ಡ ಮಗ ಮೋಹಿತ್ನು ಕೂಡ ಅಲ್ಲಿ ಅಜ್ಜಿ ಮನೆಯೊಳಗೆ ಇರ್ತಾನೆ, ಅಲ್ಲಿ ಅವ ಮುದ್ದೆಬಾಳದಾಗ ಇರ್ತಾನೆ. ಅಲ್ಲಿ ಕೂಡ ಅವನಿಗೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹಾಕೀವ್ರಿ. ಮೊದಲಿಂತ ಅವ ಅದೇ ಸ್ಕೂಲಿಗೆ ಹೋಗ್ತಾನೆ. ಇಲ್ಲಿ ರೋಹಿತ್ಗೆ ಮಾತ್ರ ಇಲ್ಲಿ ನಾವು ಹಳ್ಳಿ ಒಳಗೆ ಹಾಕಿದ್ವಿ. ಈಗ ಈ ವರ್ಷಲಿಂತ ಅವನಿಗೂ ಕೂಡ ಬಾಗೇವಾಡಿಗೆ ಹೋಗಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹಾಕೀವ್ರಿ. ಸ್ವಲ್ಪ ದಿನ ಅವಾಗ ಕಠಿಣ ಅನಿಸ್ಬೋದು, ಆಮೇಲೆ ಬರ್ಬರ್ತಾ ಈಸಿ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ನೋಡ್ತಿರ್ಬೋದು ಫ್ರೆಂಡ್ಸ, ಇಲ್ಲಿ ನಾನು ಎಲ್ಲ ಔಷಧ ಗುಳಿಗೆ ಇವು ಹೋದ ವರ್ಷ ದೀಪಾವಳಿ ಮನೆ ಸ್ವಚ್ಛ ಮಾಡಮಂದಾಗ ಎಲ್ಲ ಗುಳಿಗೆ ಔಷಧ ಅಂದ್ರೆ ಡೇಟ್ ಎಕ್ಸ್ಪೈರ್ ಅದು ಎಲ್ಲ ಔಷಧ ಗುಳಿಗೆ ತೆಗೆದಿಟ್ಟಿದ್ದೆ. ಆದ್ರೆ ಅವಕ್ಕೂರ್ನ ಈ ರೀತಿ ನೋಡಿ ಇವಾಗ ಅವಕ್ಕೂರ್ನೆಲ್ಲ ನೋಡಿಬಿಟ್ಟು ಅವಕ್ಕೂರ್ನೆಲ್ಲ ಗಿಡಗಳಿಗೆ ಹಾಕಕ್ಕಂತ ಹೇಳಿ ಎಲ್ಲ ಗುಳಿಗೆಗಳ್ನ ತೆಗೆದು ಒಂದು ಒಂದು ಜಗ್ಗೊಳಗೆ ಹಾಕಾಕತ್ತೀನಿ ನೋಡ್ರಿ. ಇವಕ್ಕೂರ್ನ ಎಲ್ಲ ಪೂರ್ತಿಯಾಗಿ ಎಲ್ಲ ಇವೆಲ್ಲ ಡೇಟ್ ಹೋಗ್ಯಾವ ಫ್ರೆಂಡ್ಸ. ಹಂಗಾಗಿ ಇವಕ್ಕೂರ್ನ ಇಲ್ಲಿ ಈ ರೀತಿ ಒತ್ತಾಟಿಟ್ಟಿದ್ದೆ. ಇವಕ್ಕೂರ್ನ ಏನು ಮಾಡಬೇಕು ಅಂಥೇಳಿ ಇಷ್ಟು ದಿನ ಹಂಗೆ ಇಟ್ಟಿದ್ದೆ. ಇವಾಗ ಇವಕ್ಕೂರ್ನ ಒಂದು ಈ ರೀತಿ ಜಗ್ಗೊಳಗೆ ಎಲ್ಲ ಗುಳಿಗೆಗಳ್ನ ಹಾಕಿ ಆ ನಂತರ ಇವಕ್ಕೂರ್ನ ಒಂದು ಎಲ್ಲ ಹೂವಿನ ಗಿಡಗಳಿಗೆ ಹಾಕಾಕತ್ತೀನಿ ನೋಡ್ರಿ, ಹಾಕ್ತೀನಿ. ಈ ರೀತಿ ಡೇಟ್ ಎಕ್ಸ್ಪೈರ್ ಆದಂಥ ಔಷಧ ಗುಳಿಗೆ ಏನಾದರೂ ಮನೆಯಾಗಿತ್ತಂದ್ರೆ ಇದ್ದು ಅಂದ್ರೆ ಅವಕ್ಕೂರ್ ನಾವು ಹಾಳು ಮಾಡಿ ಬಿಸಾಕೋ ಬದಲು ಅವಕ್ಕೂರ್ನ ನಾವು ಗಿಡಗಳಿಗೆ ಆ ರೀತಿ ಹಾಕೋದ್ರಿಂದ ಗಿಡಗಳು ಚೆಂದಾಗ ನೀಟಾಗಿ ಬೆಳಿತಾವು. ನೋಡ್ತಿರ್ಬೋದು ಫ್ರೆಂಡ್ಸ, ಎಷ್ಟೊಂದು ಡೇಟ್ ಎಕ್ಸ್ಪೈರ್ ಆದ ಗುಳಿಗೆಗಳು ಅದಾವ ಅಂಥೇಳಿ. ಇಷ್ಟು ಗುಳಿಗೆಗಳು ಇಷ್ಟು ಗುಳಿಗೆಗಳು ಮತ್ತು ಔಷಧಿ ಇದ್ದು ಮನೆ ಎಲ್ಲ ಸ್ವಚ್ಛ ಮಾಡಮಂದಾಗ. ಆದ್ರೆ ಇವಕ್ಕೂರ್ ನಾನು ತೆಗೆದ್ಬಿಟ್ಟು ಗಿಡಗಳಿಗೆ ಹಾಕೋದೇ ಆಗಿದ್ದಿಲ್ಲ. ಇವಾಗ ಟೈಮ್ ಸಿಕ್ಕದ ಅಂಥೇಳಿ ಇವಾಗ ಈ ಕೆಲಸ ಮಾಡಾಕತ್ತೀನಿ ನೋಡ್ರಿ. ಈ ಕುರ್ನೆಲ್ಲ ಈ ರೀತಿ ಮೊದಲೆಲ್ಲ ಗುಳಿಗೆಗಳ್ನ ಬಿಡಿಸ್ಕೊಂಡ್ಬಿಟ್ಟು ಈ ರೀತಿ ಗುಳ್ ಗಿಡಗಳ ಬುಡಕ್ಕೆ ಹಾಕಿಬಿಟ್ಟು ಆನಂತರ ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ನಿ ಅಂತಂದ್ರೆ ಗಿಡಗಳು ಚೆಂದಾಗಿ ಬೆಳಿತಾವ ಅಂಥೇಳಿ ನಾ ಈ ರೀತಿ ಏನಾದರೂ ಔಷಧ ಗುಳಿಗೆ ಮನ್ಯಾಗ ಉಳಿದಿದ್ದು ಅಂದ್ರೆ ಇದೇ ರೀತಿ ಮಾಡ್ತೀನಿ ನೋಡ್ರಿ. ನೀವು ಕೂಡ ಹೀಗೆ ಮಾಡಿರಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಟೈಮ ಸಂಜೆ ಮೂರು ಗಂಟೆ ಸಂಜೆ ನಾಲ್ಕು ಗಂಟೆ ಆಗ್ಯದ ಫ್ರೆಂಡ್ಸ್, ಸಾರಿ. ಇವಾಗೆಲ್ಲ ಅರಿಬಿ ಅರಿಬಿ ಅದೆಲ್ಲ ಒಣಗ್ಯಾವು, ಅವಕ್ಕರ್ನೆಲ್ಲ ತೆಗೆದ್ಬಿಟ್ಟು ಮಡಚಿಡ್ಬೇಕು ನೋಡ್ರಿ. ಇದು ಪೂರ್ತಿ ಮ್ಯಾಗ ಹಚ್ಚಿದ ಗಿಡ ನೋಡ್ರಿ ಯಾವ ರೀತಿ ಬೆಳೆದದ. ಪುದೀನ ಗಿಡ ಹಚ್ಚೀನಿ ಮತ್ತು ಇದೊಂದು ಹೂವಿನ ಗಿಡ ಹಚ್ಚೀನಿ. ಇದಕ್ಕೂ ಕೂಡ ತಂದು ಎಲ್ಲ ಗುಳಿಗೆ ಅವೆಲ್ಲ ಹೋ ಡೇಟ್ ಹೋಗಿದ್ವಲ್ಲ ಫ್ರೆಂಡ್ಸ್, ಆ ಗುಳಿಗೆ ಅದೆಲ್ಲ ತಂದು ನೀರು ಕೂಡ ಹಾಕೀನಿ. ನೋಡ್ತಿರ್ಬೋದು ನೀರೆಲ್ಲ ಹೊರಗಡೆ ಚೆಲ್ಯದ. ಇವು ಪೂರ್ತಿ ನೋಡ್ತಿರ್ಬೋದು ಮ್ಯಾಗ ಈ ರೀತಿ ಗಿಡ ಹಚ್ಚಿ ನೋಡ್ರಿ ನಾನು ಯಾವ ರೀತಿ ಬಿಸಿಲನೇ ಇಲ್ಲ ನೋಡ್ರಿ, ಎಷ್ಟು ಹುಡುಕ್ಯಾಡಿದ್ರು ಬಿಸಿಲನೇ ಇಲ್ಲ. ನಾಲ್ಕು ಗಂಟೆ ಆಗ್ಯದ ಫ್ರೆಂಡ್ಸ. ಇವಾಗ ಅರಿವೆಲ್ಲ ಒಣಗ್ಯಾವು. ಈ ಕುರ್ನ ಒಯ್ದು ಮಡಚಿಡ್ತೀನಿ. ರೋಹಿತ್ ಬರೋದ್ರಾಗ ಏನೇನು ಕೆಲಸ ಮಾಡಬೇಕು ಅದೆಲ್ಲ ಮಾಡಿ ಕುಂದಿರ್ತೀನಿ ನೋಡ್ರಿ. ಬಂದ ಮ್ಯಾಗ ಹೋಮ್ವರ್ಕ್ ಮಾಡ್ಕೋತ ಕುಂದಿರ್ತಾನ. ಹೋಮ್ವರ್ಕ್ ಈ ಸ ಈ ಸಾಲಿಗಿಂತ ಈಗ ಹಚ್ಚೇವಲ್ಲ ಫ್ರೆಂಡ್ಸ, ಹೊಸದಾಗಿ ಹಾಕ್ತಾರಂದ್ರೆ ಅಷ್ಟು ಅಂದ್ರೆ ಏನು ಬೇಕು ಅದನ್ನಷ್ಟೇ ಹಾಕ್ತಾರೆ ಫ್ರೆಂಡ್ಸ. ಸುಮ್ಮ ಸುಮ್ಮನೆ ಇದ್ದದ್ದು ಇಲ್ಲಾರ್ದು ಹಾಕೋದಿಲ್ಲ. ಅಲ್ಲಿ ಮೊದಲಿನ ಸ್ಕೂಲ್ನಾಗ ಹಾಕ್ತಿದ್ರು ಹಾಕ್ತಿದ್ರು ಹೋಮ್ವರ್ಕ ಇಷ್ಟು ಹಾಕ್ತಿದ್ರು. ಏನು ಏನು ಹಾ ಅವ್ರು ಹಾಕ್ತಿದ್ರಲ್ಲ ಅವ್ರಿಗೆ ಒಂದೊಂದು ದಿನ ಚೆಕ್ ಮಾಡ್ತಿದ್ರು, ಒಂದೊಂದು ದಿನ ಚೆಕ್ ಮಾಡಲ್ಲ. ಯಾಕಂದ್ರೆ ಬೇಸ್ರ ಆಗ್ಬಿಡ್ತದೆ ಅಷ್ಟು ಆ ಮಕ್ಳು ಹೆಂಗೆ ಬರಿಬೇಕಂತ ಹೇಳಿ ಅವ್ರು ಅರ್ಥ ಮಾಡ್ಕೋತಿದ್ದಿಲ್ಲ. ಈಗಿನ ಸ್ಕೂಲ್ನಾಗ ಹಾಕ್ತಾರೆ, ಅಂದ್ರೆ ಅವಶ್ಯಕತೆ ಇರೋಂಥದ್ದು ಹಾಕ್ತಾರೆ, ಅಂದ್ರೆ ಹಾಕ್ತಾರೆ. ಅದನ್ನೆಲ್ಲ ಬರೆದ್ಬಿಟ್ಟು ಅವನು ಕೂಡ ಮಲ್ಕೋತಾನ. ಒಂಬತ್ತು ಗಂಟೆ ಎಂಟೂವರೆ ಒಂಬತ್ತು ಅನ್ನೋದ್ರಾಗ ಅವ ಬರೋದು ಆರು ಗಂಟೆಗೆ ಬರ್ತಾನೆ ಫ್ರೆಂಡ್ಸ. ಆರು ಗಂಟೆಗೆ ಬಂದ ಕೂಡಲೇ ಎಂಟೂವರೆ ಒಂಬತ್ತರ ತನಕ ಹೋಮ್ ಒಂದು ಎರಡು ಗಂಟೆ ಹೋಮ್ವರ್ಕ್ ಮಾಡ್ತಾನೆ. ಹೋಮ್ವರ್ಕ್ ಮಾಡಿ ಊಟ ಮಾಡಿ ಮಲ್ಕೊಂಬಿಡ್ತಾನೆ ನೋಡ್ರಿ. ಅವ ಬರೋದ್ರಾಗ ನಾನು ಕೂಡ ಏನೇನು ಕೆಲಸ ಮಾಡಬೇಕು ಅದನ್ನೆಲ್ಲ ಮಾಡಿ ಅವನ ಮುಂದೆ ಹೋಮ್ವರ್ಕ್ ಮಾಡ್ಸೋಕೆ ಕುಂದಿರ್ತೀನಿ ನೋಡ್ರಿ. ಅಂದ್ರೆ ಅವ ಏನು ತಿನ್ನೋದು ಉಣ್ಣೋದು ಅವೆಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ. ಬಂದ ಕೂಡಲೇ ತಿಂದು ಹೋಮ್ವರ್ಕ್ ಮಾಡ್ಕೋತಾ ಕುಂದಿರ್ತಾನೆ. ಹಾಗೆ ಸಂಜೆ ಅಡುಗೆ ಕೂಡ ಚಪಾತಿ ಹಿಟ್ಟು ಕೂಡ ನಾದೀನಿ ಫ್ರೆಂಡ್ಸ, ಪಲ್ಯ ಆಗ್ಯದ. ಸಂಜೆಗೆ ಒಗ್ಗರಣೆಯನ್ನು ಮಾಡ್ಬೇಕಂತ ಅಂದ್ಕೊಂಡೀನಿ. ಒಗ್ಗರಣೆಯನ್ನು ಮತ್ತು ಚಪಾತಿ ಮಾಡ್ತೀನಿ ಫ್ರೆಂಡ್ಸ. ರೋಹಿತ್ಗೆ ಹೋಮ್ವರ್ಕ್ ಮಾಡಿಸ್ಕೋತಾ ಮಾಡ್ತೀನಿ. ಆಮೇಲೆ ಅವ ನಾ ಎಲ್ಲಿ ಅಡುಗೆ ಮನ್ಯಾಗ ಕೆಲಸ ಮಾಡ್ತಿರ್ತೀನಲ್ಲ ಅಲ್ಲೇ ಬಂದ್ಬಿಟ್ಟು ಬರ್ಕೋತಾ ಕುಂದಿರ್ತಾನೆ. ನಾನೇ ನಾನು ಅಲ್ಲೇ ಅಡುಗೆ ಮಾಡ್ಕೋತಾ ಕುಂದಿರ್ತೀನಿ ನೋಡ್ರಿ. ಹಾಗೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.